ಇಲ್ಲ ಸರ್, ನನ್ನಲ್ಲಿ ಹಂಚ್ಕೊಳೋದು ಅಂತಂದ್ರೆ ಏನಿಲ್ಲ ಸರ್, ಅದು ಈಗ ನಾವು 8 ವರ್ಷ ಆಯ್ತು ಸರ್ ಮದುವೆ ಆಗಿ, ಇನ್ನಾದ್ರೂ ಮಕ್ಳು ಆಗ್ತಾನೆ ಇದ್ದಿಲ್ಲ ನಮಗೆ. ಇದಕ್ಕೆ ಎಷ್ಟೋ ಸಲ ನಿಮ್ಮ ಪ್ರೋಗ್ರಾಮ್ ನೋಡಿದೀನಿ ಸರ್, ಅದು ವಿಡಿಯೋಸ್ ಎಲ್ಲ ನೋಡಿದೀನಿ ನಿಮ್ಮ ಮಕ್ಳದ್ದು ಅದು ಇದು. ಏನೋ ಆ ಭಗವಂತ ಯಾಕೆ ಹಿಂಗ್ ಮಾಡ್ತಿದ್ದಾನೆ ಗೊತ್ತಾಗ್ತಾ ಇಲ್ಲ ಸರ್ ಅದನ್ನೇ.
ಎಷ್ಟು ವರ್ಷ ನಿಮಗೆ?
ಹ್ಞೂ ಸರ್. 8 ಇಯರ್ಸ್ ಆಗಿದೆ ಸರ್, 8 ವರ್ಷ ಆಗಿದೆ.
ಅಲ್ಲಲ್ಲ, ನಿಮಗೆ ಎಷ್ಟು ವರ್ಷ ಅಂದೆ?
ನನಗೆ 36 ಸರ್.
ಓಹೋ, ಓಕೆ. ಬಟ್ ಆ ಮಕ್ಕಳಾಗಿಲ್ಲ ಅನ್ನೋ ವಿಚಾರವಾಗಿ ಸಮಾಜದ ವಿಚಾರ ಬಿಡಿ, ಬಟ್ ಮನೆಯಲ್ಲಿ ಏನಾದರೂ ಸ್ವಲ್ಪ ಏನಾದ್ರು ದೂಷಣೆ ಮಾತಾಡ್ತಾರಾ?
36 ವರ್ಷ. ದೂಷಣೆ ಅಂದ್ರೆ ಈಗ ಹೇಳ್ತಾರೆ ಸರ್, ಅವರು ಅವ್ರಿಗಾಯ್ತು ಇವ್ರಿಗಾಯ್ತು, ನಿಮ್ಗೆ ಇನ್ನ ಇದಿಲ್ಲ ಹಂಗೆ ಹಿಂಗೆ ಅಂತ ಅಂತಾರೆ ಸರ್.
ಯಾರು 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 ಹೇಳೋದು ಆ ಮಾತು?
ಆ ಮಾತು ನಮಗೂ ಹೇಳ್ತಾರೆ, ನಮ್ಮ ಮಿಸಸ್ಗೂ ಹೇಳ್ತಾರೆ ಹಂಗೆ.
ಹ್ಞೂ ಹ್ಞೂ ಹ್ಞೂ. ಬಟ್ ಒಬ್ಬ ಪುರುಷನಾಗಿ ಅಥವಾ ಒಂದು ಹೆಣ್ಣು, ಈಗ ಎಲ್ಲರಿಗೂ ತಾಯಿ ಆಗಬೇಕು, ಮಡಿಲು ತುಂಬಬೇಕು, ಅಥವಾ ನನ್ನ ಗಂಡದ ಮನೆ ಬೆಳಿಬೇಕು, ಇಂಥದ್ದೇನೋ ಆಸೆ ಹೆಣ್ಣಿಗಿರುತ್ತಪ್ಪ.
ಅದೇ ಅದೇ ಸರ್.
ಬಟ್ ಉದ್ದೇಶಪೂರ್ವಕವಾಗಿ ಆಕೆ ಏನು ಮಕ್ಕಳಾಗಬಾರ್ದು ಅಂತ ಏನು ಶಪಿಸಿಕೊಂಡವಳಲ್ಲ, ಅಥವಾ ಅಂಥದ್ದೇನೋ ನಿಮ್ಮ ಮನೆಯ ಮೇಲೆ ಕೇಡಿಂದ ಹಂಗೆ ಮಾಡಿದ್ದಾಳೆ ಅಂತಲ್ವಲ್ಲ. ಬಟ್ ಒಂದು ಹೆಣ್ಣು ಮಕ್ಕಳಾಗದೇ ಇದ್ದಾಗ ಸಮಾಜದಲ್ಲಿ ಸಂಬಂಧಿಕರು ಅದನ್ನು ತೀರಾ ಮುಂದುವರೆದು ನಿಮ್ಮ ತಂದೆ ತಾಯಿನೇ ಒಂದು ಮಾತು ಅಂದ್ಬಿಡ್ತಾರೆ.
ಹೌದು.
ಆಗ ಗಂಡ ಒಬ್ಬ ಇಲ್ಲ, ದೇವರು ಇಟ್ಟಿದ್ದಾಗುತ್ತೆ. ಯಾಕಂದರೆ ಮದುವೆ ಆಗಬೇಕು, ನಾವು ಚೆನ್ನಾಗಿರಬೇಕು, ನಮ್ಮ ವಂಶ ಬೆಳಿ ಅಂದರೆ ಮದುವೆ ಆಗುವ ಮೂಲ ಉದ್ದೇಶ ಒಂದು ಗಂಡಿಗೆ ಹೆಣ್ಣಿನ ಆಸರೆ, ಹೆಣ್ಣಿಗೆ ಗಂಡಿನ ಆಸರೆ, ಆನಂತರ ಮಗು ಮನೆ ಕಟ್ಟಬೇಕು ಅಂದರೆ ಉಳಿದೆಲ್ಲ ಕಾರಣಗಳ ಆಮೇಲೆ. ಬಟ್ ಪರಸ್ಪರ ನಿಮ್ಮ ತಂದೆ ತಾಯಿ ಹೇಗೆ ಇಬ್ಬರು ಜೊತೆಗಿದ್ದು ಸಂಸಾರ ನೋಡಿಕೊಂಡು ಅವರವ್ರ ಖುಷಿ ನೋಡಿಕೊಂಡು ಪರಸ್ಪರ ಒಬ್ರಿಗೊಬ್ರು ನೆರವಾಗಿ ಬಂದರು, ನೀವು ಒಂದು ಗಂಡಾಗಿ ನಿಮಗೊಂದು ಹೆಣ್ಣಿನ ಆಸರೆ ಅಂದರೆ ನಿಮ್ಮ ತಂದೆಗೆ ನಿಮ್ಮ ತಾಯಿ ಆಸರೆ ಹೇಗೆ ಬೇಕಿತ್ತು, ನಿಮ್ಮ ತಾಯಿಗೆ ನಿಮ್ಮ ಅಪ್ಪನ ಆಸರೆ ಹೇಗೆ ಬೇಕಿತ್ತು, ಹಾಗೆ ನೀನು ಒಬ್ಬ ಪುರುಷನಾಗಿ ನಿನಗೂ ಒಂದು ಹೆಣ್ಣಿನ ಆಸರೆ ಬೇಕು, ಆ ಹೆಣ್ಣಿಗೂ ನೀನು ಗಂಡಿನ ಆಸರೆ ಬೇಕು. ಬಟ್ ಮದುವೆಯ ಮೂಲ ಉದ್ದೇಶ ಹಾಗೆ ಧನಾತ್ಮಕವಾಗಿ ಅಥವಾ ಧರ್ಮದ ದಾರಿಯಲ್ಲಿ ಒಂದು ಗಂಡಿಗೆ ಹೆಣ್ಣಿನ ಆಸರೆ, ಹೆಣ್ಣಿಗೆ ಗಂಡಿನ ಆಸರೆ. ಬಟ್ ಮಗುವಿನ ವಿಚಾರ ಆ ಪ್ರೀತಿಯಿಂದ ಆಚೆಕಡೆ ಇರ್ತಕ್ಕಂಥದ್ದು. ಆದರೆ ಓಕೆ, ಆಗದೇ ಇಲ್ಲ ಅಂದರೆ ನಮ್ಮ ಮದುವೆನೇ ವ್ಯರ್ಥ ಅನ್ನೋದಾದರೆ ಮದುವೆಯ ಮೂಲ ಉದ್ದೇಶವೇ ಹಾಳಾಯಿತು.
ಹಾಂ ಹಾಂ ಹೌದು ಸರ್.
ಯಾಕೆಂದರೆ ಮಕ್ಕಳಾಗೋದು, 5 ಮಕ್ಕಳಿರೋದು, ನನ್ನ ಮನೆಗೆ ಒಳ್ಳೆ ಗಂಡು ಕೊಡು, ಮಕ್ಕಳು ಅಥವಾ ಹೆಣ್ಣು ಮಿಷಿನ್ ಅಲ್ರಪ್ಪ.
ಹ್ಞೂ
ಅಂದರೆ ಆಕೆ ನೀವು ಹೇಗೆ ಒಂದು ಹೆಣ್ಣಿನ ಪ್ರೀತಿಯನ್ನು ಬಯಸಿರೋ ಆಕೆನೂ ಒಂದು ಗಂಡಿನ ಪ್ರೀತಿಯನ್ನು ಬಯಸ್ತಾಳೆ. ಬಟ್ ಒಬ್ಬ ಪುರುಷ ಮದುವೆಯಾಗಿ ಇನ್ನೊಂದು 5 ಮದುವೆಯಾಗಿ ಇನ್ನೂ ಕುಡುಕನಾಗಿ ಅವನು ಏನು ಬೇಕಾದರೂ ಮಾಡ್ಬೋದಂತೆ. ಬಟ್ ಈಕೆ ಧರ್ಮದ ದಾರಿಯಲ್ಲಿದ್ದು ಏನೋ ಹಣೆ ಬರೋ ಕಾರಣಕ್ಕೆ ಮಕ್ಕಳಾಗಿಲ್ಲ ಅಂದಾಗ ಆಕೆಯನ್ನು ವಿಧವೆ, ಬಂಜೆ ಅಥವಾ ಬಂಜೆ ಅಥವಾ ಏನೇನೋ ಕಾರಣ ಕೊಟ್ಟು, ಅಂದರೆ ಒಂದು ಹೆಣ್ಣಿಗೆ ಸಮಾಜ ಎಲ್ಲ ಹೀಯಾಳಿಸುವ ಸಮಯದಲ್ಲಿ ಒಬ್ಬ ಗಂಡ ಜೊತೆಯಾಗಿ ನಿಂತ್ಕೊಳ್ಳೋದಿದೆಯಲ್ಲ, ಅದು ನಾನು ಹೇಳ್ತೀನಿ, ಮಕ್ಕಳಾಗದೆ ಹೋದರೆ ನಿಮಗೇನು ದಂಡ ವಿಧಿಸಲ್ಲ ಅಥವಾ ನಿಮ್ಮನ್ನೇನು ನೇಣ್ಗಾಕಲ್ಲ.
ಹ್ಞೂ
ಆದರೆ ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೂ ಒಂದು ಹೆಣ್ಣಿಗೆ ನೀವು ಮನಸ್ಸು ನೋಯಿಸೋದು, ನಿಮ್ಮ ಮನೆಯವರು ಅಥವಾ ಯಾರೋ, ಅದು ನಿಮಗೆ ನರಕವನ್ನು ಪ್ರಾಪ್ತಿ ಮಾಡುತ್ತೆ.
ಹ್ಮ್ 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 ಇಲ್ಲ ಇಲ್ಲ ಸರ್, ಆ ತರ ಏನಿಲ್ಲ. ಈಗ ನಾವು ಸುಮಾರು ನಾನು ಏನಂದ್ರೆ 2-3 ಲಕ್ಷ ಖರ್ಚು ಮಾಡಿದ್ನಿ ಸರ್ ಇದ್ರ ಸಂಬಂಧನೇ. ಆದ್ರೆ ನನಗೆ ಏಕಪ್ಪ ಈ ಭಗವಂತ ಈ ತರ ಹಾಕೋದು, ದಿನ ನಾನು ಭಗವಂತ ನೆನೆಸಿದ್ರ ದಿನನೇ ಇಲ್ಲ ಸರ್. ಆದ್ರೂ ಕೆಲವೊಂದ್ಸತಿ ಅವ್ರನ್ನ ಕೇಳ್ಸೋದು ಇವ್ರ ಕೇಳ್ಸೋದು, ಮನೆಯಲ್ಲಿ ಅಲ್ಲೋ ಕೇಳ್ರಿ ಇಲ್ಲೋ ಕೇಳ್ರಿ ಅಂತಂದು ಎಲ್ಲದು ಮಾಡ್ತಾ ಇದ್ವಿ. ನಮ್ಮ ಮಿಸಸ್ ಅಂತೂ ಪೂಜೆ ಪುನಸ್ಕಾರ ಎಲ್ಲಿ ಯಾರು ಏನ್ ಹೇಳ್ತಾರೆ ಅದೆಲ್ಲ ಮಾಡ್ತಾರೆ, ವ್ರತ ಮಾಡ್ತಾರೆ. ಇದೇನಪ್ಪ ಈ ತರ ಅಂತ ನನಗೆ ಒಂದ್ ಸ್ವಲ್ಪ ಬೇಜಾರಾಗುತ್ತೆ ಸರ್, ಏನ್ ಮಾಡ್ಬೇಕು. ಆದ್ರೆ ಮತ್ತೆ ನೋಡೋಣ, ಅದ ಕಾಯೋಣ ಅಂತ ಸುಮ್ಮನೆ.
ಬೇಜಾರು ಆಯಿತು ಆಯಿತು. ಈಗ ನೀವೆಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗೆ?
ಐದು ಜನ ಹೆಣ್ಣು ಮಕ್ಕಳು, ನಾನು ಒಬ್ನೇ ಗಂಡ್ ಮಗ ಸರ್.
ಓಹ್, ನೀವೊಬ್ಬರೇ ಗಂಡು ಮಗನಾ?
ಹಾ ಹೌದು, ನಮ್ಮ ಒಬ್ನೇ ಗಂಡ್ ಮಗ ಅಲ್ಲ, ಹಂಗಾಗಿ ನಮ್ ತಾಯಿಯವ್ರಿಗೆ ತುಂಬಾನೇ ಅದ್ರ ಬಗ್ಗೆ ಇದು.
ಓಕೆ, ಆಯಿತು ಆಯಿತು ಆಯಿತು. ಉಳಿದ ಅಕ್ಕ ತಂಗಿ ಅಕ್ಕಂದಿರಿಗೆಲ್ಲ ಮದುವೆ ಆಗಿದೆಯಾ?
ಹಾ ಆಗಿದೆ ಸರ್, ಆಗಿದೆ. ಅವ್ರ ತವ್ರ ಮನೆ ಅವರೆಲ್ಲ ಗಂಡನ ಮೇಲೆ ಇದ್ದಾರೆ ಸರ್.
ಓಕೆ. ಅರ್ಥಾತ್ ಈಗ ವಂಶ ಬೆಳೆದ್ರೆ ನಿನ್ನಿಂದಲೇ ಬೆಳಿಬೇಕು ಅಂತ.
ಹಾ ಹೌದು ಹೌದು ಸರ್, ಹೌದು.
ಆಯಿತು. ಅಲ್ಲಿ ನಿಮ್ಮ ಹೆಂಡತಿ ಇದ್ದಾರಾ?
ಹಾ ಇದ್ದಾರೆ ಸರ್, ಇದ್ದಾರೆ.
ಮಾತಾಡ್ತಾರಾ?
ಹಾ ಮಾತಾಡ್ತಾರೆ ಸರ್, ಮಾತಾಡ್ತಾರೆ. ಹ್ಮ್ ಹ್ಮ್ ಹಾ ಒಂದ್ ನಿಮಿಷ ಸರ್, ಮಾತಾಡ್ತಾರೆ
ಕೊಡಪ್ಪ.
ಹಲೋ,
ನಮಸ್ತೆ ತಾಯಿ.
ನಮಸ್ತೆ ಸರ್.
ಸ್ವಲ್ಪ ಜೋರ ಮಾತಾಡವ, ಕೇಳಿಸ್ತಾ ಇದೆಯಾ?
ಹಾಂ ಸರ್, ಕೇಳಿಸ್ತಿದೆ.
ಎಷ್ಟು ನಿಮ್ಮ ವಯಸ್ಸೆಷ್ಟು?
ನಮ್ಮ ವಯಸ್ಸು 28 ಸರ್.
20?
28, 28.
28. ಓಕೆ. ಅರ್ಥಾತ್ ಅವ್ರಿಗೂ ನಿಮಗೂ 8 ವರ್ಷ ಹೆಚ್ಚು ಕಮ್ಮಿ ಇದೆಯಾ?
ಇಲ್ಲ ಸರ್, ಏನಿಲ್ಲ.
ಅವ್ರಿಗೆ 36 ಅಂದ್ರಿ? ಅಲ್ಲಪ್ಪ, ನಿಮ್ಮ ಗಂಡನಿಗೆ 36 ಅಲ್ವನವ?
ಇಲ್ಲ ಸರ್, ಇದು ಡಾಕ್ಟರ್ ಏನು ಹೇಳಿ ಏನು ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಸರ್.
ಅಲ್ಲ ಅಲ್ಲ ಅಲ್ಲ, ಆಯಿತು, ಭಯ ಬೀಳಬೇಡ. ಬಟ್ ಆ ವಿಚಾರವಾಗಿ ನಿನ್ನನ್ನು ಕೇಳ್ತಾ ಇರೋದು, ಈ ಮಕ್ಕಳಾಗಿಲ್ಲ ಅನ್ನೋ ವಿಚಾರಕ್ಕೆ ಸಂಬಂಧಿಕರು ಅವರು ಇವರು ಏನಾರು ಅಂದಿದ್ದು ಐತಾ?
ಇಲ್ಲ ಸರ್.
ಏನಿಲ್ವಾ?
ಹಾಂ ಸರ್.
ಮತ್ತು ನಿನಗೆ ಯಾಕೆ ದುಃಖ?
ಸರ್. ಇಲ್ಲ, ಅವರು ಸ್ವಲ್ಪ ಇದನ್ನ ಆಗಿದ್ದಾರೆ ಸರ್, ಅವ್ರನ್ನ ಹಂಗೆ ಸ್ವಲ್ಪ ಇದು ಸರಿಯಾಗಿ ಅವ್ರದ್ದು ಸ್ವಲ್ಪ ಕಿವಿ ಪ್ರಾಬ್ಲಮ್ ಆಗಿದೆ ಸರ್, ಹಂಗಾಗಿ ಅವ್ರಿಗೆ ಮಾತಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಸರ್.
ಆಯಿತು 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 ಆಯಿತು, ತೊಂದರೆ ಇಲ್ಲ.
ಅದಕ್ಕೆ ನಾನೇ ಮಾತಾಡ್ತೀನಿ ಸರ್, ಹಂಗೇನಿಲ್ಲ.
ಆಯ್ತಪ್ಪ,
ಅವರು ಎಲ್ಲ ಚೆನ್ನಾಗಿದ್ದಾರೆ ಸರ್, ಆ ಥರ ಏನಿಲ್ಲ. ಬಟ್ ಏನಂತಂದ್ರೆ ಏನಿದೆ ಒಂದು ಕೊರದಿಂದ ನಾವು ಇದು ಮಾಡ್ತೇವೆ. ಬಟ್ ನಮಗೇನಿಲ್ಲ ಸರ್, ನಿಮ್ ಪ್ರೋಗ್ರಾಮ್ ನೋಡ್ತಾ ನೋಡ್ತಾನೆ ನಾನೆಲ್ಲ ಇಂಪ್ರೂವ್ಮೆಂಟ್ ಆಗಿದ್ದೀನಿ ಸರ್.
ಸಂತೋಷ.
ಅಂದ್ರೆ ಯಾವ ರೀತಿ ಇರಬೇಕು ಸಮಾಜ.
ಈಗ ನನ್ನ ಮಾತು ಕೇಳಿಸ್ಕೊಳಪ್ಪ, ನನ್ನ ಮಾತು ಕೇಳಿಸ್ಕೊ.
ಹಾಂ ಹೇಳಿ.
ಇಲ್ಲಿ ನೀವು ಮದುವೆಯಾಗಿ 8 ವರ್ಷ ಆಗಿದೆ, ಆಯಿತು. ನೀವಿನ್ನೂ 4 ವರ್ಷಗಳ ಕಾಲ ನೀವು ಭರವಸೆ ಇಟ್ಕೊಳ್ಬೋದು.
ಹಾಂ ಸರ್, ಹಾಂ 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 ಹಾಂ
ಅರ್ಥ ಆಯ್ತಲ್ಲಪ್ಪ? ಅರ್ಥಾತ್ ನಿನ್ನ 40 ವರ್ಷ,
ಓಕೆ ಸರ್, ಹಾಂ ಹಾಂ.
ಓಕೆ, ನಾನು ಇತ್ತೀಚೆಗೆ ಒಂದು ಕೌನ್ಸಿಲಿಂಗ್ ಅಟೆಂಡ್ ಮಾಡಿದೆ.
ಹಾಂ
ಅವರಿಗೆ 41 ವರ್ಷಕ್ಕೆ ಮದುವೆ ಆಯಿತು.
ಹಾಂ
ಅಂದರೆ ಪುರುಷ 41 ವರ್ಷ, ಆತ 47 ವರ್ಷಕ್ಕೆ, ಅರ್ಥಾತ್ ಮದುವೆಯಾಗ 6 ವರ್ಷ ಆದಮೇಲೆ ಮಗು ಆಯಿತು.
ಹಾಂ ಸರ್, ಹಾಂ ಹಾಂ. ಓಕೆ ಸರ್, ಹಾಂ ಹಾಂ.
ಬಟ್ ಅಷ್ಟೊತ್ತಿಗೆ ಈತನಿಗೆ 47 ವರ್ಷ.
ಹೌದಾ ಸರ್, ಹಾಂ ಹಾಂ ಹಾಂ.
ನಿನ್ನ ಏಜ್ ಆಗಲಿ ಆಕೆಯ ಏಜ್ ಆಗಲಿ, ಹೌದು ನನಗರ್ಥ ಆಗುತ್ತೆ, ಬಯಸಿದ್ದು ಆಗದೆ ಹೋದಾಗ, ಅದರಲ್ಲೂ ಮಗುವಿನ ವಿಚಾರದಲ್ಲಿ ನಿಮ್ಮ ಹಾರೈಕೆ ಅಥವಾ ಆಸೆ ಈಡೇರದೆ ಹೋದಾಗ ಅದು ಹೌದು ಆ ನೋವಾಗುತ್ತೆ ಸಹಜ. ಬಟ್ ಈಗ ಹಾಗಂತ ಇಲ್ಲಿ ನೀವು ಮಗು ಹೆತ್ತ ತಕ್ಷಣ ನಿಮ್ಮ ಬದುಕು ಅದ್ಭುತ ಆಗುತ್ತೆ ಅಂತ ಅಲ್ಲ.
ಹಾಂ ಹಾಂ ಹಾಂ.
ನೋಡಿದೆಯಲ್ಲಪ್ಪ ಇಲ್ಲಿ ಮಕ್ಕಳಿಂದ ಏನೇನು ನೋವು ಅನುಭವಿಸ್ತಿದ್ದಾರೆ ಅಂತ.
ಹೌದು ಹೌದು ಸರ್, ಹೌದು.
ಅರ್ಥಾತ್ ಮಕ್ಕಳಿಂದ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ಮಕ್ಕಳೇ ಹೆರಬಾರ್ದು ಅನ್ನೋದು ಅದರ ನೀತಿ ಅಲ್ಲ. ಆದರೆ ಆಗಿಲ್ಲ ಅನ್ನೋದು ಜೀವನದ ಅತಿ ದೊಡ್ಡ ನಷ್ಟ ಅಂತ ಅಂದ್ಕೊಳ್ಳೋದೆಲ್ಲ ಸುಳ್ಳು, ಅಥವಾ ಅಂದ್ಕೊಳ್ಳೋದು ಮೂರ್ಖತನ.
ಹಾಂ ಹಾಂ ಸರ್, ಹಾಂ.
ನಿಮಗೆ ಆಕೆ, ಆಕೆಗೆ ನೀವು
ಹ್ಞೂ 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 ಹ್ಞೂ.
ಪರಸ್ಪರ ನಿಮ್ಮ ತಂದೆ ತಾಯಿ ಇರೋವರೆಗೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಈಗ ನಿನ್ನ ಹೆಂಡತಿಯನ್ನ ಈ ಸಮಾಜದಿಂದ ಅಕಸ್ಮಾತ್ ಬರಬಹುದಾದ ಎಲ್ಲ ಕಟು ಶಬ್ದಗಳಿಂದ ಆಕೆಯನ್ನ ನೀನು ಮುಂದಿನ 4 ವರ್ಷ, ಅರ್ಥಾತ್ ಆಗುತ್ತೆ, ನಾನು ಹೇಳ್ತೀನಿ ಹಾಗೇ ಆಗುತ್ತೆ, ಆದರೆ ತಾಳ್ಮೆ ಇಟ್ಕೊಳ್ಳಪ್ಪ.
ಹಾಂ ಹ್ಞೂ. ಹಾಂ ಹ್ಞೂ ಸರ್, ಹ್ಞೂ ಸರ್.
ಅರ್ಥ ಆಯ್ತಲ್ಲ? ಅದ್ರ ಬಗ್ಗೆ ನಿಮಗೆ ನಿರಾಸೆಯಂತೂ ಆಗುವುದಿಲ್ಲ, ಬಟ್ ಕಾಯಿಸೋದಂತೂ ಸತ್ಯ.
ಹೌದು ಸರ್, ನಾವು ಒಂದೆರಡು ಕಡೆ ಕೇಳಿ ನೋಡಿದ್ವಿ ಸರ್. ಅವ್ರು ಏನಂತಾರೆ, ಆಗ್ತವೆ ಡಾಕ್ಟರ್ಸ್ನ ಆಗ್ತವೆ, ತಡ ಮಾಡಿ ಯಾಕಷ್ಟು ಇದು ಮಾಡ್ತೀರಾ ಅಂತ ಅವರು ಅಂತಾರೆ.
ಆಯಿತು, ಈಗ ಆ ಸೂಕ್ಷ್ಮ ಇದ್ದಿದ್ದಕ್ಕೆ ಹೇಳಿದ್ದೀನಿ, ಬಟ್
ಹಾಂ. ಹ್ಞೂ.
ಆಗಲ್ಲ ಅನ್ನೋ ನಿರಾಸೆ ಆಗಲಿಕ್ಕೆ ಇಲ್ಲಿ ನನಗೇನು ಹಂಗೆ ಕಾಣ್ತಾ ಇಲ್ಲ. ಬಟ್ ನೀ ಭರವಸೆ ಇಟ್ಕೊ, ಆಗುತ್ತೆ. ಬಟ್ ಈ ಮಧ್ಯೆ ನಿಮ್ಮನ್ನು ಇಲ್ಲಿ ಕಾಯಿಸುತ್ತಿರುವ ಸಮಯದಲ್ಲಿ ಅಥವಾ ಭಗವಂತ ಆಕೆಯನ್ನು ಒಂದು ಹೆಣ್ಣಾಗಿ ಆಕೆಗೂ ನನ್ನ ಮಡಿಲು ತುಂಬಬೇಕು ಅನ್ನೋ ಆಸೆ ಇರುತ್ತೆ, ಅಥವಾ ಗಂಡನಾಗಿ ನನ್ನ ವಂಶಕ್ಕೆ ಉದ್ಧಾರಕ ಬೇಕು ಅಂತ ನಿಮಗೂ ಆಸೆ ಇರುತ್ತೆ.
ಹಾಂ ಸರ್, ಹ್ಞೂ.
ಬಟ್ ಈ ಆಸೆಗಳೆಲ್ಲ ತೀರಾ ಅವಸರ ಆಗಿಬಿಟ್ರೆ, ಅದೇ ಹೇಳ್ತಾರಲ್ಲ, ಭಗವಂತ ವಿಷ್ಣು ಕೈಲಾಸ ಅಥವಾ ವೈಕುಂಠದಲ್ಲಿ ಅವರಿಬ್ಬರು ದ್ವಾರಪಾಲಕರಿಗೆ 2 ಆಪ್ಷನ್ ಕೊಟ್ಟ, ದೇವರಂತ ಒಳ್ಳೆ ಮಗನಾಗಿ 50 ವರ್ಷ ಬದುಕು, ಸುಮ್ಮನೆ ಹೇಳ್ತಾ ಇದ್ದೀನಿ, 50 ವರ್ಷ ಬದುಕು ಒಳ್ಳೆ ಮಗ ಬೇಕು, 100 ವರ್ಷ ಬದುಕು ಕೆಟ್ಟ ಮಗ ಬೇಕು ಅಂದಾಗ ನಾವು ಯಾವುದನ್ನ ಆಯ್ಕೆ ಮಾಡಬೇಕು?
ಹಾಂ. ಹ್ಞೂ. ಹಾಂ, ಒಳ್ಳೆ ಮಗನಾಗಿರೋದು ಬೇಕಾಗಿತ್ತು ಸರ್.
ಅವನು ಬೇಗ ಹೊರಟ್ರು ಪರವಾಗಿಲ್ಲ, ಒಳ್ಳೆಯವನಾಗಿ ಬದುಕಬೇಕು.
ಹೌದು ಹೌದು ಸರ್, ಹೌದು.
100 ವರ್ಷ ಅಂದರೆ ನನಗೆ ಆತುರವಾಗಿ ಬೇಕು ಅಂದಾಗ 100 ವರ್ಷದ ಕೆಟ್ಟ ಮಕ್ಕಳು ಹುಟ್ಬಿಡ್ತಾವಂತೆ. ಅದು ನಾನು ಅದನ್ನು ಒಂದು ಸೂಚನೆ ಕೊಟ್ಟೆ, ಒಂದು ಅದ್ರ ಬಗ್ಗೆ ತಿಳಿವು ಕೊಟ್ಟೆ.
ಹಾಂ ಹಾಂ, ಹೌದು, ಹಾಂ ಹಾಂ ಸರ್, ಹಾಂ.
ಅಂದರೆ ನೀವು ತುಂಬ ಆತುರ ಮಾಡಿದಾಗ ಭಗವಂತ ನಿಮ್ಮ ಕಷ್ಟ.
ಹ್ಞೂ.
ಈಗ ಹೆಂಗೆ ಅಂದರೆ, ಯಾವುದೋ ಒಂದು ಅಂಗಡಿಗೆ ಹೋಗ್ತೀರಾ, ಸರ್ ನಮಗಿಂತ ಕೇಕ್ ಬೇಕು, ಇಷ್ಟಿಷ್ಟು ಈಗಲೇ ಮಾಡಿ ಸರ್, ನಮ್ಮ ಮುಂದೆ ಮಾಡಿ, ಲೇಟ್ ಆಗುತ್ತಪ್ಪ, ಹೌದಾ ಲೇಟ್ ಆಗುತ್ತಾ, ಇಲ್ಲ ಆಯಿತು ಕೊಡಿ ಯಾವುದೋ ಒಂದು ಅಂದರೆ ಯಾವುದೋ ಒಂದು ಥರದ್ದಕ್ಕೂ ಭಗವಂತ ನಿಮಗೆ ಅಂತ ಒಂದೇನು ಕೊಡೋದಕ್ಕೂ ಸ್ವಲ್ಪ ತಡವಾಗುತ್ತಲ್ಲ.
ಹೌದು ಹೌದು ಸರ್, ಹೌದು.
ಇಲ್ಲ, ನನಗೆ ಯಾವುದೋ ಒಂದು ಕೊಡಿ ಇಂದಾಗ ಯಾವುದೋ ಒಂದು ಕೊಡ್ತಾನೆ ಅನುಭವಿಸ್ಕೊಳ್ಳಿ ಅಂತ.
ಹಾಂ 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 ಹ್ಞೂ ಸರ್, ಹ್ಞೂ.
ಸೊ ನಿಮಗೆ ನಾನು ಅದೊಂದು ಸೂಚನೆ ಕೊಡ್ತಾ ಇದ್ದೀನಿ. ಆಯಿತು, ಇವತ್ತು ಕರೆ ಏನು ನಿಮಗೆ ಸುಮ್ಮನೆ ಸಿಕ್ಕಿಲ್ಲ, ಏನೋ ಒಂದು ಭರವಸೆ ಇದೆ ಅಷ್ಟೇ.
ಹಾಂ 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 ಸರ್, ಹಾಂ ಹ್ಞೂ.
ಅದು ಭರವಸೆ ಕೊಡಬೇಕಿತ್ತು, ನೀವು ಮಾತಾಡ್ತಾ ಇದ್ದೀರಾ,
ಹಾಂ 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 ಹ್ಞೂ.
ಖಂಡಿತ ನಿಮಗೆ ಒಳ್ಳೇದಾಗುತ್ತೆ.
ಇಲ್ಲ ಸರ್, ನಾನು ಎಷ್ಟು ಎಷ್ಟು ಟ್ರೈ ಮಾಡ್ತಾ ಇದ್ದೆ ಸರ್, ತಮ್ಮ ಕಾಲ್ ಬರೋದನ್ನ ಕಾಯ್ತಾ ಇದ್ದೆ, ಫೋನ್ ಮಾಡಿ ಮಾಡಿ. ಇವತ್ತು ಕೂಡ ಸಿಗಲ್ಲ ಬಿಡ ಅಂತ ಸುಮ್ಮನೆ ಮಾಡಿ ಸರ್, ಕರೆ ಸಿಕ್ತು. ಅದು ಏನು ಮಾತಾಡ್ಬೇಕು, ಒಂದೇ ಸತಿ ಕರೆ ಸಿಕ್ಕಾಗ ಏನು ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ ಸರ್. ಅದು ನನಗೆ ತುಂಬಾ ಎಕ್ಸೈಟ್ಮೆಂಟ್ ಆಯ್ತು ಸರ್.
<laughs> ಆಯ್ತು.
ರಿಯಲಿ ಸರ್, ತಮ್ಮ ಒಂದು ಪ್ರೋಗ್ರಾಮ್ ಮಾತ್ರ ನನಗೆ ಎಷ್ಟು ಇದು ಅನ್ಸುತ್ತೆ ಅಂತಂದ್ರೆ, ನಿರಾಳತೆಯಿಂದ ನನಗೇನು ಇಲ್ಲಪ್ಪ, ನಾನು ಈ ಕ್ಷಣ ಬದುಕಿದ್ರೆ ಸಾಕು ಅಂತ ಅನ್ನೋದಿದೆಯಲ್ಲ, ಅದು ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್. ಜೀವನ ಅಂದ್ರೆ ಏನು ಅಂತ ಒಂದು ನೀವು ಇದನ್ ಮಾಡಿ ಹೇಳಿದ್ರಲ್ಲ ಸರ್, ಅದು ನನಗೆ ಇವತ್ತಿಗೂ ಕೇಳ್ತಿರ್ತೀನಿ ಸರ್. ಅದು ನನಗೆ
ಹ್ಮ್ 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 ಹ್ಮ್.
ಆ ಜೀವನ ಅಂದ್ರೆ ಈ ಕ್ಷಣನೇ ನನಗೆ ಜೀವನ ಅಂತಂದು ಹೇಳ್ತಾರಲ್ಲ ಸರ್, ಆ ವಾಕ್ಯ ಅದನ್ನ ಕೇಳ್ತಾ ಇದ್ರೆಗಿನ ನನಗೆ ಹೌದಪ್ಪ ಏನಿದು ಐಶ್ವರ್ಯ ಅದು ಇದು ಏನಿಲ್ಲಪ್ಪ ಅಂತಂದ್ರೆ, ನಿಮ್ಮ ವಿಡಿಯೋಸ್ ನನಗೆ ಎಷ್ಟು ಮನಮುಟ್ಟಿದೆ ಅಂದ್ರೆ ಸರ್, ಪ್ರತಿದಿನ ಅದು ಏನು ಕೇಳ್ದಂಗಿಲ್ಲ ಕೇಳ್ದಂಗೆ ನನ್ನ ಮನಸ್ಸು ನಿರಾಳ ಆಗುತ್ತೆ ಸರ್.
ಹೌದು.
ಆ ತರ ಇದೆ. ಭಗವಂತ ಎಲ್ಲಿ ಇಲ್ಲಪ್ಪ, ನಿಮ್ಮೆಲ್ಲ ನೋಡ್ತಾ ಇದೀನಿ ಸರ್. ರಿಯಲಿ ನನಗೇನಾದ್ರೂ ಸ್ವಲ್ಪ ಸಮಸ್ಯೆ ಆದ್ರೆ ನಿಮ್ದೇ ನೋಡ್ತೀನಿ ಸರ್ ಪ್ರೋಗ್ರಾಮು.
ಅದೇ ಸತ್ಯ ಯಾವಾಗಲೂ ಅಷ್ಟೇ. ನೀವು ಸತ್ಯವನ್ನು ಅತ್ಯಂತ ಪ್ರೀತಿಯಿಂದ, ಹೌದು, ಅದನ್ನು ಹೃದಯದೊಳಗಡೆ ಇಳಿಸ್ಕೊಳ್ತಾ ಹೋದಾಗ ಪ್ರಪಂಚದಲ್ಲಿ ಕಣ್ಮುಂದೆ ಕಾಣ್ತಿರೋದೆಲ್ಲ ಸುಳ್ಳು ಅನ್ನಿಸಿ, ಅಂದರೆ ಸತ್ಯವನ್ನು ನಿಮ್ಮ ಹತ್ರ ಭಗವಂತ ತರಬೇಕು ಅಂದರೆ ನಿಮ್ಮ ಮನಸ್ಸು ಅದಕ್ಕೆ ತಯಾರಾಗಿರಬೇಕು. ಯಾಕಂದರೆ ಈ ಮುಂಚೆನೂ ನಿಮ್ಗೆ ಅನೇಕ ಸಾರಿ ಒಳ್ಳೆ ವಿಚಾರಗಳು ಕಂಡಿದ್ದಾವೆ, ಬಟ್ ಇಷ್ಟು ಆಶ್ರಯಿಸಿರಲಿಲ್ಲ ಅವತ್ತು.
ಹ್ಞೂ. ಇಲ್ಲ ಇಲ್ಲ ಸರ್, ಖಂಡಿತ ಇಲ್ಲ ಸರ್, ಖಂಡಿತ.
ಅಂದರೆ
ಈ ಕಳೆದ 3 ವರ್ಷದಿಂದ ಸರ್, ನಾ ಹಿಂದೆ ನನಗೇನಾಯ್ತು, ನನಗೆ ಅದು ಬೇಕು, ನನಗೆ ಇದು ಬೇಕು, ನನಗೆ ಅದು ಬೇಕಂದ್ರೆ ಬೇಕು, ಆ ತರ ಇದ್ದವನು ನಿಮ್ದು ಪ್ರೋಗ್ರಾಮ್ ಕೇಳ್ತಾ ಕೇಳ್ತಾ ಇವತ್ತು ಯಾರಾದ್ರೂ ಏನಾದ್ರು ಬಂದು ನನಗೆ ಸಾಲ ಕೊಟ್ಟವ್ರು ಬಂದು ತಗೊಳಪ್ಪ ಅಂದ್ರೆ ಕೊಡುವಂತೆಪ್ಪ, ಎಲ್ಲಿ ಹೋಗುತ್ತೆ, ಇರ್ಲಿ ಬಿಡ ಅಂತ, ಏನ್ ಈ ತರ ಮಾತಾಡ್ತೀರಾ ಅಂತಂದ್ರೆ, ಈ ತರ ಮಾತಾಡ್ತೀಯಲ್ಲ ಅಂತ ಅಂತಾರೆ ಸರ್ ನನಗೆ.
<laughs>
ನಾನು ಅನ್ಕೊಂತೀನಿ ಎಲ್ಲಿ ಹೋಗಲ್ಲ, ಅದು ನಿಮ್ಮ ಹತ್ರದೇ ಇರುತ್ತೆ, ನೀನ್ ಇರ್ತೀಯಾ, ನಾನು ಇರ್ತೀನಲ್ಲ ಅಂತಂದು ಹೇಳಿ ಅವ್ರು ಎಷ್ಟು ಚೇಂಜ್ ಆಗಿದೆ ಅಂತಂದೇಳಿ ಎಲ್ಲ ನನಗೆ ಆಫೀಸಲ್ಲಿ ಅಲ್ಲಿ ಎಲ್ಲರೂ ಅಂತಾರೆ ಸರ್. ಆ ತರ ಒಂದು ಬದಲಾವಣೆ ತಂತೆ ಸರ್ ತಮ್ಮ ಒಂದು ಪ್ರೋಗ್ರಾಮ್ ಇಂದ.
ಅದ್ಭುತ ಅದ್ಭುತ ಅದ್ಭುತ. ನೋಡಿ, ಈಗ ನಿಮಗೆ ಕಳೆದ 3 ವರ್ಷದ ಹಿಂದೆ ಒಂದು ಮಗುವಾಗಿದ್ದರೆ, ಸುಮ್ಮನೆ ನನ್ನ ಶಕ್ತಿಯಿಂದ ಹೇಳೋದಾದರೆ ಕಳೆದ 3 ವರ್ಷದ ಹಿಂದೆ, ಅರ್ಥಾತ್ ಈ ವ್ಯಕ್ತಿತ್ವ, ಈ ಮೃದು ಭಾಷಿಕ ವ್ಯಕ್ತಿತ್ವ ಅಥವಾ ಮೃದುವಾದ ಮಾತು, ಕರುಣೆ, ಪ್ರೇಮ, ಅನಂತವಾದ ತಾಳ್ಮೆ, ಇಷ್ಟೆಲ್ಲ ಏನು ವ್ಯಕ್ತಿತ್ವ ಈಗ ಉದಯಿಸೋ ನಿನ್ನ ಮನೆಯ ಮಗುವಿನ ಲಕ್ಷಣವೇ ಬೇರೆ.
ಹ್ಮ್. ಹ್ಞೂ ಸರ್, ಹ್ಞೂ ಸರ್, ಹ್ಞೂ
ಈ ಹಿಂದೆ ಆಗಿದ್ರೆ ಅದು ಬೇರೆ.
ಹ್ಞೂ.
ನಾನು ನಿಜ ಹೇಳ್ತಾ ಇದ್ದೀನಿ. ಅಂದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಶ್ರೀಮತಿಯವರ ವ್ಯಕ್ತಿತ್ವ ಹುಟ್ಟುವ, ಅರ್ಥಾತ್ ಹೇಗೆ ಒಂದು ಅಡುಗೆ ಮಾಡುವ ಹೆಣ್ಣಿನ ಒಳಗಿನ ಪ್ರೇಮ ಅಥವಾ ದ್ವೇಷ ಅದು ಅಡುಗೆ ಮೂಲಕ ವ್ಯಕ್ತವಾಗುತ್ತಂತೆ.
ಹಾಂ ಸರ್, ಹ್ಞೂ.
ಅಡುಗೆ ಮಾಡೋ ಹೆಂಗಸು ತುಂಬ ಕೋಪ ಮಾಡಿಕೊಂಡು ಅಳಾದವರು ಈಗ ಬಂದು ನಮಗೆ ಕಾಟ ಕೊಡ್ತಾರೆ ಅಂತ ಮಾಡಿದ್ರೆ ಅಡುಗೆ ಅಷ್ಟು ರುಚಿ ಇರಲ್ವಂತೆ.
ಹೌದು ಸರ್. ಹಾಂ ಹಾಂ
ಅರ್ಥಾತ್ ಅಡುಗೆ ಮಾಡುವವಳ ಒಳಗಿನ ವಿಷ ಅಡುಗೆ ಮೂಲಕ ವ್ಯಕ್ತವಾಗುತ್ತೆ.
ಹಾಂ ಸರ್. ಹಾಂ ಹಾಂ
ಹಾಗೆ ಒಂದು ಮಗುವಿಗೆ ಜನ್ಮ ಕೊಡುವ ತಂದೆ ತಾಯಿಯ ಸದ್ಗುಣ ಅಥವಾ ದುರ್ಗುಣ 80% ಆ ಮಗುವಿನ ಮೂಲಕ ವ್ಯಕ್ತವಾಗುತ್ತೆ.
ಹಾಂ ಹೌದು ಸರ್. ನನಗೆ ನೋಡಿ ಸರ್, ನಮ್ಮ ಮಿಸಸ್ ಅಂತೂ ದೇವ ಅಂತಾರೆ ಸರ್. ಇವತ್ತಿನವರೆಗೂ ನನಗೆ ಏನು ಇದಂದಿಲ್ಲ, ಇದೇನಂದ್ರೆ ಮಾಡ ನಾನೆಲ್ಲ ಚಿಂತೆ ಮಾಡ್ತೀನಿ ಸರ್, ಸರಿಯಾಗಿ ನಿದ್ದೆ ಮಾಡಲ್ಲ ಏನಿಲ್ಲ, ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ ಸರ್. ಹಂಗ್ಯಾಕೆ ಇದು ಮಾಡ್ತೀರಾ, ಯೋಚನೆ ಮಾಡ್ತೀರಾ, ಏನಿನ್ನ ವಯಸ್ಸಾಗಿಲ್ಲ ಅಂತ ನನ್ನ ಜೊತೆಗೆ ಮಾತಾಡ್ತಾ ನನಗೆ ಸಮಾಧಾನ ಹೇಳ್ತಾ, ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಟಿಫನ್ ಮಾಡ್ಕೊಡ್ತಾ ಎಲ್ಲ ಒಂಥರ ನನಗೆ ಹೇಳ್ಬೇಕಂದ್ರೆ ಅವ್ರು ಎರಡನೇ ತಾಯಿ ಇದ್ದಂಗೆ ಸರ್, ಆ ಥರ ಇದ್ದಾರೆ ಸರ್ ನಮ್ಮ ಮಿಸಸ್ ಕೂಡ. ನನಗೆ ಯಾವುದೇ ರೀತಿ ಏನೂ ಇಲ್ಲ.
ಸತ್ಯ. ಅದಕ್ಕೆ
ಏನಂದ್ರೆ ಇದೇ ಒಂದು ಕೊರತೆ, ಆ ಒಂದು ಕೊರತೆ ನನಗೆ ಬಂದ್ಬಿಡುತ್ತೆ ಅಂದ್ರೆ ನನಗೆ ಜೀವನದಲ್ಲಿ ನೀನು ಬೇಡಪ್ಪ, ಆರಾಮಾಗಿರ್ತೀನಿ, ನನ್ನ ಕೈ ಕಾಲದ ಶಕ್ತಿ ಕೊಟ್ಟಿನ ದೇವರು, ದುಡಿತೀನಿ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೀನಿ, ಎಲ್ಲ ಇದೆ. ಅದು ಒಂದು ಯಾಕೋ ನನಗೆ ಅಳುಕಿದೆ ಸರ್, ಅದು ಒಂದು ಬಗೆಹರಿದ್ರೆ ಸಾಕಪ್ಪ ಅನ್ಸುತ್ತೆ ಸರ್.
ಇಲ್ಲಪ್ಪ, ನಾನು ಭರವಸೆ ನೀಡಿದ್ದೀನಿ, ಮತ್ತು ನೀನು ನಂಬಿದ ದೇವರು ನಿನ್ನನ್ನು ಕೈ ಬಿಡುವುದಿಲ್ಲ. ಆದರೆ ಅದಕ್ಕೂ ಮೀರಿ ಒಂದು ಮಾತು ಹೇಳ್ತೀನಿ, ಇದು ಮಗುವಿನ ವಿಚಾರ ಆಯಿತು, ಇದನ್ನು ಸೈಡ್ಗಿಡು. ಬದುಕಿನ ಯಾವುದೇ ಘಟ್ಟದಲ್ಲಾದರೂ ಈ ಪವಿತ್ರವಾದ ಬದುಕಲ್ಲಿ ನಿನಗೆ ಅನಿಸಿದ್ದು ಅಥವಾ ನೀನು ಬಯಸಿದ್ದು ನಿನಗೆ ಸಿಗದೆ ಹೋದಾಗ, ಅಯ್ಯೋ ಅದೊಂದು ಸಿಕ್ಬಿಟ್ರೆ ಸಾಕು ನನ್ನ ಜೀವನ ನೆಮ್ಮದಿ ಆಗ್ಬಿಡು.
ಹ್ಮ್.
ಇಲ್ಲ, ಅದು ಸಿಕ್ಕಾದ ಮೇಲೂ ಮತ್ತೆ ಹೃದಯದಲ್ಲಿ ಮತ್ತೇನೋ ಆಸೆ ಹುಟ್ಟೇ ಹುಟ್ಟುತ್ತೆ. ಸರಿ, ಮನುಷ್ಯನ ಬದುಕಲ್ಲಿ ಇದೊಂದು ಸಿಕ್ಕರೆ ಸಾಕು ಅಂತ ಇಂಥ ಇದೊಂದು ಇದಷ್ಟಾದೋ ಈ ಬದುಕಲ್ಲಿ
ಹಾ ಹಾ ಹಾ
ಇದೊಂದು ಸಿಕ್ಕರೆ ಸಾಕು ಅದು ಈಡೇರ್ತು, ಅಯ್ಯೋ ಇದೊಂದು ಸಿಕ್ಕಿದ್ರೆ ಸಾಕು ಅದು ಈಡೇರ್ತು, ಇದಕ್ಕೊಂದು ಮಿತಿ ಇಲ್ಲ.
ಹಾ ಹಾ
ಅಂದರೆ ಆಸೆಗಳು ಯಾವ ಮಟ್ಟಿಗೆ ಸನ್ಯಾಸಿಯನ್ನು ಬಿಡಲ್ಲ. ಅಂದರೆ ಸಂಸಾರಸ್ಥನಿಗೆ ಅಯ್ಯೋ ಒಂದು ಡೂಪ್ಲೆಕ್ಸ್ ಮನೆ ಕಟ್ಟಬೇಕಪ್ಪ, ಅವನ ಮುಂದೆ ನಾನು ಚೆನ್ನಾಗಿ ಬದುಕಬೇಕು ಅನ್ನೋ ಆಸೆ ಸಂಸಾರಿಗಿದ್ರೆ, ಅಯ್ಯೋ ನಾನು ಭಗವಂತನ ನೋಡಬೇಕಪ್ಪ ಅನ್ನೋ ಆಸೆ ಸನ್ಯಾಸಿ. ಅಂದರೆ ಇಬ್ಬರಲ್ಲೂ ಆಸೆ ಉಂಟು,
ಹಾ ಸರ್.
ಸನ್ಯಾಸಿಗೂ ಆಸೆ ಉಂಟು, ಸಂಸಾರಿಗೂ ಆಸೆ ಉಂಟು. ಬಟ್ ವಿಷಯ ಇರುವುದು ಆ ಆಸೆಗಳಲ್ಲಿರುವ ಸ್ವಾರ್ಥ ಅಥವಾ ಆ ಆಸೆಗಳಲ್ಲಿ ವೈರಾಗ್ಯ.
ಹಾ ಸರ್.
ಸಿಕ್ಕಿದ್ರೆ ಸರಿ, ಸಿಗಲೇ ಇಲ್ವಾ ಪರವಾಗಿಲ್ಲ, ಸಿಗದೆ ಹೋದ್ರೆ ನನ್ನ ಇಡೀ ಬದುಕೆ ವ್ಯರ್ಥ ಅಂತ ಭಾವಿಸುವಷ್ಟು ಮೂರ್ಖನಾಗ್ಬಿಟ್ರೆ ಈ ಬದುಕನ್ನು ಕೊಟ್ಟ ಭಗವಂತನ ನಿರ್ಧಾರಕ್ಕೆ ನಾವು ದ್ರೋಹ ಮಾಡ್ದಂಗೆ.
ಹಾ ಇಲ್ಲ ಸರ್, ನನಗೇನಿಲ್ಲ ಸರ್. ನನಗೆ ಸಿಕ್ಕರೆ ಸಿಗ್ಲಿಲ್ಲ ಅಂದಿಲ್ಲ, ನಂದು ಪ್ರಾರ್ಥನೆ ನಾನು ಭಗವಂತನ ಸದಾ ನೆನೆಸ್ತೀನಿ. ನನ್ನ ಕೆಲಸ ನನ್ನ ಕಾಯಕನ ನಂಬಿ ಬದುಕ್ತಾ ಇದ್ದೀನಿ ಸರ್. ನನ್ನ ಕಾಯಕನ ನನ್ನ ಕೈಲಾಸ ಇದ್ದಂಗೆ. ಯಾಕಂದ್ರೆ ನನ್ನ ಪ್ರತಿ ಸತ ನನ್ನ ಎಫರ್ಟ್ ಹಾಕಿ ನಾನು ವರ್ಕ್ ಮಾಡ್ತಾ ಮಾಡ್ತಾ ನನ್ನ ಕಾಯಕದಲ್ಲೇ ತಲ್ಲಿ ನಾನು ಹಾಕ್ತೀನಿ ಸರ್ ನಾನು.
ಅದ್ಭುತ.
ಆದ್ರೆ ನೀವು ಹೊರಗಡೆ ಈಗ ಜನಗಳು ಇವರು ಒಂಥರ ಮಾತು ಕೇಳ್ಬಿಟ್ರೆ ಯಾರೋ ಕೇಳ್ತಾರೆ, ಏನಪ್ಪ ಇಷ್ಟು ಇನ್ನೂ ಆಗಿಲ್ಲ, ಇನ್ನೂ ಆಗಿ ಇದು, ಈ ಮಾತಿಂದ ನನಗೆ ಬಹಳ ನೋವು ಅನ್ಸುತ್ತೆ ಸರ್, ಮತ್ತೇನಿಲ್ಲ.
ಅವಾಗೇನನ್ನಿ, ಎಲ್ಲದಕ್ಕೂ ದೇವರಿದ್ದಾನೆ, ಜೈ ಗುರುದೇವ ಅಂದ್ಕೊಂಡು ಸುಮ್ಮನೆ ಸನ್ಯಾಸಿಗಳು, ಶರಣರು, ಸಂತರು ಬದುಕಿದ್ರಲ್ಲ, ಅವ್ರು ಯಾವ ಕಲಬೆರಕೆ ಉತ್ತರಗಳಿಗೆ ಕಲಬೆರಕೆ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಹೋಗದೇ ಇರೋದೇ ಸನ್ಯಾಸಿತನ.
ಹಾ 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 ಹಾ
ಅಂದರೆ ಆತ ಹಂಗೆ ಯಾಕೆ ಕೇಳ್ತಿದ್ದಾನೆ ಅಂತ ನಿನಗೇನು ಗೊತ್ತಿಲ್ಲದಷ್ಟು ದಡ್ಡ ನೀನಲ್ಲ.
ಹಾಂ ಸರ್. ಹ್ಞೂ.
ಹೌದಿಲ್ಲಪ್ಪ?
ಹಾಂ ಸರ್, ಹೌದು.
ಯಾರೋ ಬಂದು ಏನಪ್ಪ ನಿನ್ನ ಹೆಂಡತಿ ಹೊಟ್ಟೆಲಿ ಏನು ಹುಟ್ಲಿಲ್ವಲ್ಲಯ್ಯ, ಅಥವಾ ಏನು ನಿಮ್ಮ ಏನು ಏನು ಆಗಲೇ ಇಲ್ಲ, ಒಂದೋ ನಿಮ್ಮ ಮೇಲಿನ ಕಾಳಜಿ ಕೇಳಿರಬೇಕು, ಇಲ್ಲ ಆ ವಿಚಾರದಲ್ಲಿ ನಿಮ್ಮನ್ನು ಕುಗ್ಗಿಸೋಕೆ ಕೇಳಿರಬೇಕು, ಅಥವಾ ನಿಮ್ಮ ಹೆಂಡತಿ ಬಗ್ಗೆ ಅನುಮಾನ ವ್ಯಕ್ತಪಡಿಸೋಕೆ, ಅಂದರೆ ಏನೋ ಒಂದು ಕಾರಣ ಇರುತ್ತೆ.
ಹಾಂ ಸರ್.
ಅಥವಾ ಆಕೆನೇ ಜೊಳ್ಳು, ಅಥವಾ ಆಕೆಗೆ ಆ ಶಕ್ತಿ ಇಲ್ಲ, ಅಥವಾ ಅಂದರೆ ಏನೋ ಒಂದು ಇರುತ್ತೆ. ನಾನೇ ಹೇಳ್ತೀನಿ, ಈ ವಿಚಾರ ಎಲ್ಲೇ ಪ್ರಸ್ತಾಪ ಆದರೂ ಒಂದು ದೇವರಿಟ್ಟಂಗಾಗುತ್ತೆ ಬಿಡಿ ಅಂತ ಹೇಳಿ, ಇಲ್ಲ ಅಲ್ಲಿಂದ ಜಾಗ ಖಾಲಿ ಮಾಡಿ. ಬಟ್ ನಿಮ್ಮಿಂದ ಇನ್ಯಾವ ಉತ್ತರ ಬಂದರೂ ಕೂಡ ಅವರಲ್ಲಿ ಇನ್ನೊಂದು ಪ್ರಶ್ನೆ ಎದ್ದೇಳಲಿಕ್ಕೆ ಕಾರಣ ಆಗುತ್ತಷ್ಟೇ.
ಹಾಂ ಹಾಂ ಸರ್. ಹಾಂ.
ಬಟ್ ನಿಮ್ಮ ದೊಡ್ಡತನ ಅಂದರೆ, ಅಯ್ಯೋ ನನ್ನ ಹೆಂಡತಿ ದೇವರಂತವಳು ಅಂದರೆ, ಒಬ್ಬ ಗಂಡನಿಂದ ಮಕ್ಕಳಾಗದೇ ಹೋದಾಗಲೂ ಕೂಡ, ಇವತ್ತು ನೋಡಿ ಸರ್, ಮಕ್ಕಳಾಗಿಲ್ಲ ಅನ್ನೋ ನೋವಿಗಿಂತ ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಬೇರೆ ಯಾವ ಕೆಟ್ಟ ವಿಚಾರದಲ್ಲೂ ಹೋಗಿಲ್ಲ, ಇವತ್ತಿನ ಕಾಲಕ್ಕೆ ಅದೇ ದೊಡ್ಡ ಪುಣ್ಯ.
ಹ್ಞೂ. ಹಾಂ. ನಿಜ ಸರ್, ಪುಣ್ಯ ಸರ್. ನನಗೆ ನನ್ನ ಜೊತೆ ಸಪೋರ್ಟ್ ಆಗಿ ಇದ್ದರು.
ನಾನು ಅದನ್ನೇ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ನಮ್ಮ ಶ್ರೀಮಂಜುನಾಥ ಸಿನಿಮಾದಲ್ಲಿ ನಮ್ಮ ಹಂಸಲೇಖ ಗುರುಗಳು ಬಹಳ ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ. ಹ್ಞೂ.
ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ. ನನ್ನ ಬಾಳಿನ ಪ್ರತಿ ಸಕಲ, ಅದು ಯಾಗಯಜ್ಞ ಆಗಿರ್ಬೋದು, ಆಸ್ಪತ್ರೆ ವಿಚಾರ ಆಗಿರ್ಬೋದು, ಶುಭ ಕಾರ್ಯ ಆಗಿರ್ಬೋದು, ಸೂತಕ ಆಗಿರ್ಬೋದು, ಈ ಎರಡರಲ್ಲೂ ಇರುವ ಒಂದು ಹೆಣ್ಣು ನಿನಗೆ ಸಿಕ್ಬಿಟ್ರೆ ಅದೇ ದೊಡ್ಡ ಪುಣ್ಯ.
ಹ್ಞೂ ಹ್ಞೂ.
ಇದನ್ನು ಬಿಟ್ಟು ಆಯಿತು ನಿನಗೆ ಮಕ್ಳು ಎತ್ಕೊಟ್ಲು, ಬಟ್ ಬೇರೆ ಏನೇನೋ ಕೆಟ್ಟ ದಾರಿ ಹಿಡಿದು ಬಿಟ್ರೆ ಮಕ್ಕಳು ಬಂದಿದ್ದಕ್ಕೆ ಖುಷಿ ಪಡಬೇಕು, ಈ ಹೆಣ್ಣು ಹಿಂಗೆ ಹೋಗ್ತಿದ್ದಾಳೆ ಅಂತ ದುಃಖ ಪಡಬೇಕು. ಹಾಗಾಗಿ ಇಲ್ಲ, ಭಗವಂತ ನನಗೆ ಫಿಲ್ಟರ್ ವಾಟ್ರ್ ಕೊಡದೆ ಹೋದರೂ ಕೂಡ ನಾನು ಬಾಯಾರ್ದಾಗ ಎಂಥೋ ಒಂದು ನೀರು ಕೊಟ್ಟಿದ್ದಾನೆ ಅನ್ನೋ ಖುಷಿ ಪಡೋದು ಮನುಷ್ಯಕ್ಕೆ ಮೊದಲು ಕಲಿಬೇಕು.
ಹಾಂ. ಹಾಂ ಸರ್. ಹಾಂ.
ಅದನ್ನ ಅಲ್ಪತೃಪ್ತಿಯಲ್ಲ.
ಹ್ಞೂ ಹ್ಞೂ.
ನಿಮಗೆ ಹೌದು, ನಿಮಗೆ ಇನ್ನೂ ಫಿಲ್ಟರ್ ವಾಟರ್ ಬೇಕು, ಅಫ್ಕೋರ್ಸ್ ನೀವು ದೊಡ್ಡ ದೊಡ್ಡ ವಿಚಾರಕ್ಕೆ ಯೋಗ್ಯರಿದ್ದೀರ, you deserve it. But ಅದು ಏನೋ ದೊಡ್ಡದು ಸಿಗಲಿಲ್ಲ ಅಂತ ಚಿಕ್ಕದು ಪಡ್ಕೊಂಡೆ ಅನ್ನೋ ಕಾರಣಕ್ಕೆ ದೇವರನ್ನೇ ಕೆಟ್ಟ ಕಟಕಟೆಯಲ್ಲಿ ನಿಲ್ಲಿಸೋದಿದೆಯಲ್ಲ, ಅದು ಒಳ್ಳೇದಲ್ಲ.
ಹ್ಞೂ.
ಸೊ ಈ ವಿಚಾರದಲ್ಲಿ ನಂಬಿಕೆ ಇಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ.
ಹಾಂ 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 ಸರ್.
ಆ ದಿನ ನೀವೇ ಫೋನ್ ಮಾಡಿ ಹೇಳ್ತೀರಾ, ಭಗವಂತ ನಿಮ್ಗೆ ಒಳ್ಳೆ ಸಂತಾನವನ್ನೇ ಕೊಡ್ತಾನೆ.
ಹಾಂ ಸರ್. ಹಾಂ ಸರ್.
ಬಟ್ ಈ ಮಧ್ಯೆ ನಿಮ್ಮ ಹೆಂಡತಿಯನ್ನು ಸಮಾಜದ ಕೆಟ್ಟ ಬಾಯಿಗಳಿಗೆ ಸಿಗದ ಹಾಗೆ, ಹಾಗೇನಾದರೂ ಒಂದು ಅಪವಾದ ಬಂದಾಗಲೂ ನನಗೆ ಮಗು ಆಗದೇ ಹೋದ್ರೂ ಪರವಾಗಿಲ್ಲ, ನನ್ನ ಹೆಂಡತಿ ನನಗೆ ಮುಖ್ಯ ಅನ್ನೋ ಮನಸ್ಥಿತಿ.
ಹಾಂ ಸರ್.
ಇವನ್ ನಿಮ್ಮ ತಂದೆ ತಾಯಿನೂ ಏನೋ ಒಂದು ಮಾತು ಬಳಸ್ಬಿಟ್ರೂ ಕೂಡ ಆ ವಿಚಾರದಲ್ಲಿ ನೀವು ಹೆಂಡತಿ ಪರನೇ ಇರಬೇಕು.
ಹಾಂ ಸರ್. ಹಾಂ ಹಾಂ ಹೌದು ಸರ್, ಹೌದು.
ಯಾವುದು ನಿಮ್ಮ ಕೈಲಿಲ್ಲವೋ ಅಥವಾ ಯಾವುದು ನಿನ್ನ ಹೆಂಡತಿ ಕೈಲಿಲ್ಲವೋ ಅದನ್ನು ಆಕೆ ಮೇಲೆ ಹಾಕುವುದರಿಂದ ಅದು ಎಂಥ ದೊಡ್ಡ ಪಾಪ ಅಲ್ವಾ?
ಹಾಂ. ಹಾಂ.
ಹೌದು ಹೌದು ಸರ್, ಹೌದು. ಹ್ಞೂ.
ಸೊ ಇದನ್ನು ಲೋಕ ಅರ್ಥ ಮಾಡ್ಕೊಳ್ಳದೆ ಇರಬಹುದು, ಆದರೆ ಧರ್ಮದ ದಾರಿಯಲ್ಲಿರೋ ನಿಮಗೆ ಭಗವಂತ ಪರಮೇಶ್ವರ ನಿಮ್ಮನ್ನು ಮೆಚ್ಚಬೇಕು, ಭಗವಂತ ವಾಸುದೇವ ನಿಮ್ಮನ್ನು ಮೆಚ್ಚಬೇಕು.
ಹಾಂ ಸರ್. ಹಾಂ ಸರ್.
ಅಂದರೆ ಇದು ನೋಡಿ, ಇದೊಂದು ಬದುಕು. ಈ ಪ್ರಯಾಣದ ಸಮಯದಲ್ಲಿ ಸ್ವಲ್ಪ ಹೊತ್ತು ತಂಗುದಾಣದಲ್ಲಿ ನಿಂತು ಮತ್ತೆ ಮುಂದುವರಿಸೋ ಹಾಗೆ, ಆ ಒಂದು ಪ್ರಯಾಣದ ಸಮಯದಲ್ಲಿ ಸ್ವಲ್ಪ ಅರಳಿ ಮರದ ಕೆಳಗಡೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಮತ್ತೆ ಪ್ರಯಾಣವನ್ನು ಮುಂದುವರಿಸೋ ಹಾಗೆ, ಈ ಹಿಂದೆ ಹತ್ತಾರು ನೂರಾರು ಜನ್ಮ ಕಳ್ಕೊಂಡು ಬರ್ತಾ ಇದ್ದೀವಿ ಆ ಸರಳ ರೇಖೆಯಲ್ಲಿ.
ಹಾಂ
ಈ ಜನ್ಮ ಮನುಷ್ಯ ಜನ್ಮ ಸ್ವಲ್ಪ ಹೊತ್ತು ನಿಂತಂಗೆ, ತಂಗುದಾಣದಲ್ಲಿ ನಿಂತಂಗೆ ಇಲ್ಲಿ ನಿಂತಿದ್ದೀವಿ, ಮತ್ತೆ ಸಾಯ್ತೀವಿ, ಮತ್ತೆ ಪ್ರಯಾಣ ಮುಂದುವರಿಯುತ್ತೆ.
ಹಾಂ
ಇದೊಂದು ತಂಗುದಾಣದಲ್ಲಿ ಏನೇನೋ ಮನಸ್ತಾಪ ಮಾಡಿಕೊಂಡು ಪಾಪಗಳು ಕಟ್ಟಿಕೊಂಡು ಯಾಕೆ ಮತ್ತೆ ಮುಂದುವರಿಯೋ ದಾರಿಲಿ ಕತ್ಲೆಯಲ್ಲಿ ಹೋಗ್ಬೇಕು ನಾವು?
ಹಾಂ ಸರ್. ಹ್ಞೂ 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 ಹ್ಞೂ
ಬೇಡ. ಆ ಹೆಣ್ಣನ್ನು ಹೆಂಡತಿಯಾಗಿ ನೋಡಿ, ಆಕೆ ತಾಯಿಯಾಗುವ ಯೋಗ್ಯ ಅದು ಭಗವಂತನಿಗೆ ಬಿಟ್ಟಿದ್ದು. ನಿಮ್ಮ ಪ್ರೀತಿ, ಮುದ್ದಾಟ ಗುದ್ದಾಟಗಳು, ನಿಮ್ಮ ನಿಮ್ಮ ವಿಚಾರಗಳು ಬಹಳ ಗೌರವಾನ್ವಿತವಾಗಿ ನಡ್ಕೊಳ್ಳಿ.
ಹ್ಞೂ ಹ್ಞೂ
ಆ್ಯಂಡ್ ಆ ಹೆಣ್ಣಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ಸದಸ್ಯರಿಂದ ಆ ಹೆಣ್ಣು ಕಣ್ಣೀರು ಹಾಕೋ ಥರ ಆಗಬಾರ್ದು.
ಹ್ಞೂ
ಪಾಪ ನಿಮ್ಮ ವ್ಯಕ್ತಿತ್ವ ಅಂಥದ್ದಲ್ಲ, ಒಳ್ಳೆಯದಾಗಲಿ ನಿಮಗೆ.
ಹಾಂ
ಭಾಳ ಸಂತೋಷ ಆಯಿತು.
ಹಾಂ ಸರ್.
ಪಾಪ ಕಾರ್ಯಕ್ರಮವನ್ನು ನಿರಂತರವಾಗಿ ಕೇಳ್ತೀರಿ, ಮತ್ತು ಬದುಕಿಗೆ ಅದನ್ನು ಅಳವಡಿಸ್ಕೊಳ್ಳೋ ದೊಡ್ಡ ಮನುಷ್ಯರು ನೀವು.
ಇಲ್ಲ ಸರ್, ನಿಮ್ಮ ಪ್ರೋಗ್ರಾಮಿಂದ ನಾನು ಡೈಲಿ ಆಫೀಸಿಗೆ ಹೋಗ್ತೀನಿ, ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಅದೊಂದು ಮನೋಭಾವ ಬಂತು. ನನ್ನ ಹತ್ರ 10 ರೂಪಾಯಿ ಇದ್ರೆ ಒಂದು ಯಾರಿಗಾದ್ರೂ ರೋಡ್ ಸೈಡಲ್ಲಿ ಅವ್ರಿಗೆ ಇರ್ತಾರಲ್ಲ ಸರ್, ಅವರಿಗೆ ಬನ್ನು ಬಿಸ್ಕೆಟ್ ಈ ಥರ ಕೊಡು. ಅದು ಯಾವಾಗ ಬಂತು ಸರ್ ಅಂತಂದ್ರೆ, ನೀವು ಹೇಳ್ತಾ ಇರ್ತೀರಲ್ಲ ದಾನ ಮಾಡಿದ್ರೆ ಒಳ್ಳೇದು ದಾನ, ಅದು ನಾನು ಕೇಳ್ತಾ ಕೇಳ್ತಾ ಹೌದಪ್ಪ ನಾನು ದುಡಿತಿರ್ಬೇಕು, ನನಗೆ ಅಂತ ಇಟ್ಟು ಏನೂ ಆಗಲ್ಲ ಅಂತೇಳಿ ಕೆಲವೊಂದ್ಸತಿ ಅವ್ರಿಗೆ ಸಹಾಯ ನನಗೆ ಯಾವುದೇ ರೂಪದಲ್ಲಿ ಸಹಾಯ ಅಂತ ನೀವು ಹೇಳಿದ್ರಲ್ಲ ಸರ್, ಈಗ ನಾವು ಗಾಡಿಯಲ್ಲಿ ಕುತ್ಕೊಂಡು ಅಲ್ಲಿ ಬಿಡೋದಾಗಿರ್ಬೋದು, ಅದನ್ನ ನಾನು ಮಾಡ್ತಾ ಮಾಡ್ತಾ ಅಳವಡಿಸ್ಕೊಂಡು ನನಗೆ ಎಷ್ಟು ಸಂತೋಷ ಆಗ್ತದೆ ಸರ್ ಮನಸ್ಸಿನಲ್ಲಿ. ಅಂದ್ರೆ ಏನು ಬೇಡಪ್ಪ, ನನ್ನ ಕೆಲಸ ನಾನು, ನನ್ನ ಸಮಾಜದ ಕರ್ತವ್ಯ, ನನ್ನ ಪಾಲಿಗೆ ಇದು ಬೇಕು, ಇಷ್ಟೇ ಜೀವನ ಅಂತ ಅನ್ಕೊಂಡು ನಾನು ಬದುಕ್ತಾ ಇದೀನಿ ಸರ್.
<laughs>
ನಿಮ್ಮ ವಿಡಿಯೋ ನೋಡ್ತಾ ನೋಡ್ತಾ ನಿಜವಾದ ಸರ್, ನಾನು ಇಲ್ಲಿ ಮಠ ನಾನು ಅಂದ್ರೆ ಹೆಂಗಂದ್ರೆ ಸರ್, ಈಗ ಒಂದ್ ಹೇಳ್ಬೇಕು ಅಂತಂದ್ರೆ, ಈಗ ನಾನು ಅಲ್ಲೇ ಡಿಪ್ರೆಷನ್ ಹೋಗಿ ಇನ್ನೇನ್ ನನಗೇನು ಸಾಕಾಯ್ತಪ್ಪ ಅಂತ ಅನ್ಸೋ ನಂದು ಒಂದು ತುಣುಕು ವಿಡಿಯೋ ನನಗೆ ಮನೋರಂಜನೆ ಆಗಿ ಸಿಕ್ತು ಸರ್. ಅದೊಂದು ಏನ್ ಹೇಳ್ಬೇಕು ಗೊತ್ತಿಲ್ಲ ಸರ್. ಅದೊಂದು ಸಿಕ್ಕ ತಕ್ಷಣವೇ ನನಗೆ ನಿಜ ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಫೋನ್ ಸಿಗುತ್ತೋ ಯಾವಾಗ ಫೋನ್ ಸಿಗುತ್ತೋ ಅಂತ ಕಾಯ್ತಾ ಕಾಯ್ತಾ ಇದ್ದೆ ಸರ್. ಇವತ್ತು ಸಿಕ್ತು, ಲೈನ್ ಸಿಕ್ತು. ನಿಜ ಸರ್, ತಾವು ಏನೋ ಕೃಷ್ಣ ಪರಮಾತ್ಮ ಇದ್ದಂಗೆ ಸರ್. ನೀವು ಹೇಳೋ ಪ್ರತಿಯೊಂದು ವಾಕ್ಯ, ಪ್ರತಿಯೊಂದು ಇದು ನಾನು ನಿಜ ಸರ್ ಯಾರ ಮಾತು ನಾನು ಕೇಳಲ್ಲ ಸರ್. ಈವನ್ ನನ್ನ ತಾಯಿ ಹೇಳಿದ್ರು ನಾನು ಕೇಳೋದಿಲ್ಲ, ಆದ್ರೆ ನಿಮ್ಮ ಮಾತು ಮಾತ್ರ ಯಾವತ್ತು ಹೇಳ್ತೀರೋ ಅವತ್ತು ನನಗೆ ಅದು ಮನ ದಟ್ಟಣೆ ಆಗ್ಬಿಡುತ್ತೆ ಸರ್. ಅದು ಏನೋ ಗೊತ್ತಿಲ್ಲ ಸರ್, ನೀವು ಎಲ್ಲೋ ಇದ್ದೀರಿ, ನೀವು ಅಲ್ಲಿದ್ದು ಹೇಳ್ತೀರಿ. ನನಗೆ ನಮ್ಮ ಮನೇಲಿ ಹೇಳ್ತಾರೆ ಏನಂತ, ಅದ್ ಮಾಡ್ಬೇಡ, ಅದ್ ಮಾಡ್ಬೇಡ, ಅದ್ನೇನ್ ಮಾಡ್ತೀಯ ಅಂತಾರ. ನನಗೆ ಅದ್ರ ಕಡೆ ಒಲ ಹೋಗಲ್ಲ. ಅದು ನೀವು ಏನು ಹೇಳ್ತಿರಲ್ಲ ಅದು ಒಂಥರ ಮನಸ್ಸಿಗೆ ನಾಡಿ ಬಿಡುತ್ತೆ ಸರ್. ಅದು ಏನು, ಅದು ಹೆಂಗೆ ಅಂತ ಗೊತ್ತಿಲ್ಲ ಸರ್. ಅದ್ರ ತುಂಬಾ ಚೆನ್ನಾಗಿ ಹೇಳ್ತೀರ ಸರ್ ತಾವು.
ಅರೆ ಅರೆ, ಅದು ನೋಡಿ, ಅದೇ ಹೇಳ್ತಾರಲ್ಲ ನಮಗೆ, ನೀವು ಹೇಳಿದ ಚಂದ. ಅಂದರೆ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇರೋನಿಗೆ ಒಂದು ಮರದ ಬೇರು ಅವನು ಕೊಚ್ಚಿ ಹೋಗೋದನ್ನು ನಿಲ್ಲಿಸೋದಿಕ್ಕೆ ಆ ಬೇರು ಇಟ್ಕೊಂಡು ಅವನು ಬಚಾವಾಗ್ಬೋದು ಅನ್ನೋದಾದರೆ ಅದು ಭಗವಂತನ ಕರುಣೆಯೇ ಹೌದಲ್ವಾ?
ಹಾಂ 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 ಸರ್, ಹೌದು.
ಹಾಗೆ ಎಂದೋ ಒಂದು ದಿವಸ ಡಿಪ್ರೆಷನ್ ಇದ್ದಾಗ ಒಂದು ಪುಟ್ಟ ವಿಡಿಯೋ ಯಾಕೋ ಬದುಕಿಗೆ ಒಂಚೂರು ಭರವಸೆ ತುಂಬಿತು, ಅಥವಾ ಬದುಕು ನಾನು ಹೋಗ್ತಾ ಇರೋದಕ್ಕಿಂತ ಬೇರೆ ಏನೋ ಇದೆ ಅಂತ ಅನಿಸ್ತು ಅಂದಾಗ ಅದು ನಾನೊಂದು ನೆಪ ಅಷ್ಟೇ.
ಹ್ಞೂ ಹಾಂ ಸರ್,
ಆದರೆ ಭಗವಂತನಿಗೆ ಇಷ್ಟ ಇತ್ತು ನಿಮ್ಮನ್ನು ಉಳಿಸ್ಕೊಳ್ಳೋದು.
ನಿಜ ಸರ್. ನಾನು ಗವಿಸಿದ್ದೇಶ್ವರ ಸಂಸ್ಥಾನದಲ್ಲಿ ವರ್ಕ್ ಮಾಡ್ತೀನಿ ಸರ್, ಗವಿಮಠದಲ್ಲಿ.
ಹ್ಮ್.
ಆ ಗವಿಸಿದ್ದೇಶ್ವರನಿಗೆ ಅದು ಯಾವುದೋ ಒಂದು ರೂಪದಲ್ಲಿ ಒಂದು ನನಗೆ ಆ ಒಂದು ತುಣುಕು ಸಿಕ್ತು ಸರ್. ಅವತ್ತಿಂದ ಇವತ್ತಿನವರೆಗೆ ಅದನ್ನ ನಾನು ಕೇಳ್ತಾ ಕೇಳ್ತಾ ನನ್ನಲ್ಲಾದಂಥ ಬದಲಾವಣೆಗಳು ಈಗಲೂ ಸಹ ನಾನು ಯಾರು ಏನನ್ನ ಅನ್ಲಿ ಸರ್, ನನ್ನ ಪಾಡಿ ನನ್ನ ಕೆಲಸ ಆಯ್ತು, ನಾನಾಯ್ತು, ನನ್ನ ಕಾಯಕ ಆಯ್ತು, ಕಾಯಕ ನಂಬಿ ನಾನು ಬದುಕ್ತಾ ಇರೋದು. ನನ್ನ ದೇವರು ನನ್ನ ಆಯಸ್ಸಿರೋವರೆಗೂ, ನನ್ನ ಕೈಕಾಲು ಗಟ್ಟಿ ಇರೋವರೆಗೂ 4 ಜನ ಸಹಾಯ ಮಾಡೋದು, ನನ್ನ ಕಾಯಕ ಮಾಡೋದು, ಇಷ್ಟೇ ನನ್ನ ಉದ್ದೇಶ ಸರ್. ಇನ್ನೇನು ಸಂಪಾದನೆ ಮಾಡ್ಬೇಕು ಅದು ಇದು ಅಂತ ಏನೂ ಇಲ್ಲ ಸರ್.
ಅದ್ಭುತ, ಅದ್ಭುತ.
ನಾನು ಏನ್ ಕಾಯಕ ಮಾಡ್ಬೇಕಷ್ಟೇ ಹಂಗೆ ಸರ್.
ನೋಡಿ, ನಿಮ್ಮ ಪರಿವರ್ತನೆ ಶ್ರೇಷ್ಠವಾದದ್ದು. ಆ್ಯಂಡ್ ನಿಮ್ಮ ಹೆಂಡತಿ ಬಗೆಗೆ ಒಂದೆರಡು ತುಂಬ ಒಳ್ಳೆ ಮಾತಾಡಿದ್ರೆ ಅದು ನನಗನ್ಸುತ್ತೆ ತುಂಬ ಜನ ಹೆಣ್ಮಕ್ಳಿಗೆ ಮಕ್ಕಳಾಗಿಲ್ಲ, ಆ ಕಾರಣಕ್ಕೆ ಅವರು ಅನುಭವಿಸ್ತಿರೋ ನೋವು ಒಂದೆರಡಲ್ಲ.
ಹ್ಞೂ
ಬಟ್ ಒಬ್ಬ ಗಂಡನಾಗಿ ಹೇಗಿರಬೇಕು ಅನ್ನೋದನ್ನು ನಿಮ್ಮನ್ನು ನೋಡಿ ಕಲಿಬೇಕು.
ಹಾಂ ಸರ್.
ವೈಯಕ್ತಿಕವಾಗಿ ನಾನು ಕೂಡ ನಿಮ್ಮನ್ನು ನಾನು ಆ ವಿಚಾರದಲ್ಲಿ ಸಮಾಜಕ್ಕೆ ಮಾದರಿಯಾಗಬೇಕು ನೀವು.
ಹಾಂ
Thank you ಈ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಕ್ಕೆ.
ಹಾಂ ಹಾಂ
ಈ ನಿಮ್ಮಂಥವರ ಮನೋಭಾವ ಅದು ಸಮಾಜಕ್ಕೆ ಹೇಗೆ ಒಂದು ಹಳಸಿನ ಹಣ್ಣನ್ನು ಮನೆಯೊಳಗಡೆ ಕುಯ್ದಾಗ ಆ ಹಳಸಿನ ಹಣ್ಣಿನ ವಾಸನೆ ಊರೆಲ್ಲ ಹರಡುತ್ತೋ, ಅಥವಾ ಮನೆ ತುಂಬ ಅಥವಾ ಸಮಾಜಕ್ಕೆ ಅಥವಾ ಬೀದಿಗೆ ಹರಡುತ್ತೋ, ಹಾಗೆ ನಿಮ್ಮಂಥವರ ಮಾತುಗಳು ಈ ಕಾರ್ಯಕ್ರಮದ ಮೂಲಕ ಅದು ಸಮಾಜದಲ್ಲಿ ಪಸರಿಸುತ್ತೆ.
ಹಾಂ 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 ಹಾಂ
ಹೀಗೆ ತಾನೇ ಒಳ್ಳೆಯದು ಕೆಟ್ಟದ್ದು ಪಸರಿಸೋದು ಹೀಗೆ ಅಲ್ವಾ? ಒಳ್ಳೇದು ಹೇಳಿದ್ರೆ ಒಳ್ಳೆಯದು, ಕೆಟ್ಟದ್ದು ಹೇಳಿದ್ರೆ ಕೆಟ್ಟದ್ದು.
ಹೌದು ಹೌದು ಸರ್. ಹಾಂ ಹಾಂ ಹಾಂ
ಸೊ ಹಾಗಾಗಿ ನೀವು ಒಂಥರ ಹಲಸಿನ ಹಣ್ಣಿನ ಘಮ ಘಮ ವಾಸನೆಯ ಥರ ಒಬ್ಬ ಮಕ್ಕಳಾಗದ ಒಂದು ಹೆಣ್ಣಿನ ನೋವಿಗೆ ಒಬ್ಬ ಗಂಡ ಹೇಗೆ ಸೂಕ್ತವಾಗಿ ಧನಾತ್ಮಕವಾಗಿ ಗೌರವಾನ್ವಿತವಾಗಿ ನಡೆಸ್ಕೊಳ್ಬೇಕು ಅನ್ನೋದಕ್ಕೆ ನೀವು ಉದಾಹರಣೆಯಾದ್ರಿ. ಬಹಳ ಸಂತೋಷ. ಆಗ ಕರೆ ಮಾಡ್ತಾರೆ, ಎಂದಾದರೂ ಬೆಂಗಳೂರಿಗೆ ಬಂದಾಗ ಆಶ್ರಮಕ್ಕೆ ಬಂದು ಹೋಗಿ.
ಹಾಂ ಹಾಂ ಸರ್, ನನ್ನ ಜೀವ ಇರೋವರೆಗೂ ನಿಮ್ಮನ್ನ ಮರೆಯೋದಿಲ್ಲ ಸರ್. ಒಂದೇ ಒಂದ್ಸತಿ ನಿಮ್ಮನ್ನ ಕಾಣಬೇಕು, ನಿಮ್ಗೆ ಖಾಲಿ ಬಿಡ್ಬೇಕು. ಯಾಕಂದ್ರೆ ನಾನು ಇವತ್ತಿನವರೆಗೂ ಯಾರಿಗೂ ಬಿಟ್ಟು ಇದು ಮಾಡಿಲ್ಲ ಸರ್. ಒಂದೆಲ್ಲ ಒಂದಿನ ನಿಮ್ಮ ಆಶ್ರಮಕ್ಕೆ ನಾನು ಬರ್ತೀನಿ ಸರ್. ಆದ್ರೆ ಟೈಮ್ ಸಿಗ್ತಾ ಇಲ್ಲ.
ಅಯ್ಯೋ,
ಬಂದ್ರೆ ನಾನು ಖಂಡಿತ ನಿಮ್ಮ ಒಂದು ನನಗೆ ಸ್ಪರ್ಶ ನನಗೆ ಬೇಕು ಸರ್. ಆ ಥರ ಆಗಿದೆ. ಎಂಥ ಒಂದು ದೊಡ್ಡ ವ್ಯಕ್ತಿತ್ವ ಸರ್ ತಮ್ಮದು. ಆ ಸಣ್ಣ ವಯಸ್ಸಲ್ಲಿ ಈ ತರ ಒಂದು ಬುದ್ಧನಂತ ಪ್ರೌಢತ್ವ ಎಲ್ಲ ಇದೆಯಲ್ಲ ಸರ್, ಅದು ಯಾರಿಗೂ ಬರಲ್ಲ ಸರ್ ಈಗಿನ ಕಾಲದಲ್ಲಿ ಅಂತ ನಾನು ಹೇಳ್ತೀನಿ, ಮನಸಾರ ಹೇಳ್ತಾ ಇದ್ದೀನಿ ಸರ್.
ನಿಮ್ಮ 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 ದೊಡ್ಡ ಸ್ಥಿತಿ,
ತಮ್ಮ ಒಂದು ಪ್ರೋಗ್ರಾಮ್, ತಮ್ಮದೊಂದು ಕಾರ್ಯಕ್ರಮ ಎಲ್ಲ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಸರ್. ಎಂತವರಾಗ್ಲೂ ಮನೆ ಪರಿವರ್ತನೆ ಆಗೋದಂತ ಖಂಡಿತ ಸರ್. ಇದನ್ನ ಕೇಳಿದ್ರೆ ಪರಿವರ್ತನೆ ಆಗೋದಂತ ಖಂಡಿತ
ನಿಮ್ಮ ನಿಮ್ಮ ಮೇರು ವ್ಯಕ್ತಿತ್ವ ನಿಮಗದು ಗೊತ್ತಿಲ್ಲ ಅಷ್ಟೇ.
ಅಷ್ಟೇ.
ನಿಮ್ಮ ಹೆಂಡತಿಯೊಂದಿಗೆ ಇವನ್ ನಿಮ್ಮ ಮುಂದಿನ 3 ವರ್ಷದೊಳಗಡೆ ನಿಮ್ಮ ಮನೆಗೆ ವಾರಸುದಾರ ಖಂಡಿತ ಸಿಗ್ತಾನೆ.
ಹ್ಮ್
ಆದರೆ ಈ ಮಧ್ಯೆ ಯಾಕೆ ಕಾಯಿಸ್ತಿದ್ದಾನೆ ಅನ್ನೋದಕ್ಕೆ ಅದಕ್ಕೆ ಬೇರೆ ಏನೋ ಕಾರಣ ಇದೆ, ನಿಮಗೆ ಮುಂದೆ ಅರ್ಥವಾಗುತ್ತೆ. ತಾಳ್ಮೆಯಿಂದ ಇರಿ, ನಿಮ್ಗೆ ಒಳ್ಳೇದಾಗಲಿ.
thank you sir, thank you so
ನೋಡಿ, ಯಾವಾಗಲೂ ಅನಿಸೋದು, ಅದರಲ್ಲೂ ಹೆಣ್ಣು ಮಕ್ಕಳು ಮಕ್ಕಳಾಗಿಲ್ಲ ಅನ್ನೋ ವಿಚಾರ ಬಂದಾಗ ಆಕೆಗೆ ಬಹಳ ಬಹಳ ಕೆಟ್ಟ ಮಾತುಗಳಿಂದ ನಿಂದಿಸಿ ನೋವು ಕೊಟ್ಟು, ಯಾವ ಮಟ್ಟಿಗೆ ಅಂದರೆ ಹೊರಗಿನ ಸಮಾಜದಿಂದ ಬರುವ ಮಾತುಗಳು ಆಯಿತು, ಹೊಸ್ಲಿಂದ ಆಚೆಗಡೆ ಇರೋರು ಏನೋ ಮಾತಾಡ್ಕೊಳ್ತಾರೆ ಬಿಡವ ಆಯಿತು ಅಂದುಕೊಳ್ಬೋದು. ಅತ್ತೆ ಮಾವನೇ ಆ ಹಂತಕ್ಕೆ ಬಂದು ನಿಂತುಬಿಟ್ಟಾಗ ಅಥವಾ ಅವ್ರ ಬಾಯಿಂದಲೇ ಇದೇನು ಒಳ್ಳೆ ಒಂದು ಮಗು ಇರ್ಲಿಕ್ಕಾಗಲಿಲ್ಲ ಅಂದರೆ ಸೊಸೆಗೆ ನೇರವಾಗಿ ಹೇಳಲ್ಲ, ಬಂದವ್ರ ಹತ್ರ ಎಲ್ಲ ಥೋ ಏಳು ಏನು ನನ್ನ ಮಗು ಆಯ್ತಾ ಇಲ್ಲ, ಇವನ್ ಮಗನಿಗೆ ಬೇರೆ ಮದುವೆ ಮಾಡೋ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಬಟ್ ಆ ಸಮಯದಲ್ಲಿ ಗಂಡನ ಆದವನು, ಯಾಕಂದರೆ ಆ ಹೆಣ್ಣು ಅತ್ತೆ ಮಾವನನ್ನು ಅಪ್ಪ ಅಮ್ಮನ ಥರ ನೋಡಬೇಕು, ಈ ಅತ್ತೆ ಮಾವನು ಅವಳನ್ನು ಮಗಳ ಥರ ನೋಡಬೇಕಾಯಿತು. ಬಟ್ ಅದೆಲ್ಲೋ ಕೆಲವೊಂದು ಕಡೆ ಮಾತ್ರ ಸಾಧ್ಯ. ಒಂದು ಇಡೀ ವ್ಯವಸ್ಥೆ ಅಥವಾ ಹಿರಿಯರು ಇವರೆಲ್ಲ ಆ ಹೆಣ್ಣನ್ನು ಬಂಜೆ ಅನ್ನೋ ಮಟ್ಟಕ್ಕೆ ಹೋದಾಗ ಗಂಡ ಆದವನು, ನನ್ನ ಹೆಂಡತಿ ದೇವತೆ, ಅವಳು ಮಕ್ಕಳು ಹೇರ್ಲಿ ಬಿಡಲಿ, ಅವಳು ಮನುಷ್ಯಳು, ನಾನು ಅವಳನ್ನು ಬಿಟ್ಟುಕೊಡಲ್ಲ. ಒಬ್ಬ ಗಂಡ ಹಾಗೆ ನಿಂತು ಬಿಟ್ಟರೆ ಹೆಣ್ಣಿಗೆ ಆನೆ ಬಲ. ನನ್ನ ಗಂಡ ನನ್ನನ್ನು ಬಿಟ್ಟುಕೊಡಲ್ಲ ಅನ್ನೋ ಧೈರ್ಯ ಬಂದಾಗ ಆಕೆಯಲ್ಲಿ ಧನಾತ್ಮಕತೆ ಸೃಷ್ಟಿಯಾಗುತ್ತೆ. ಆ ಕಾರಣಕ್ಕೆ ಒಳ್ಳೇದಾದರೂ ಆಗ್ಬೋದು, ಮಕ್ಕಳಾದರೂ ಆಗ್ಬೋದು. ಯಾಕಂದರೆ ಇಡೀ ದೇಹವೇ ಅಥವಾ ಇಡೀ ಜೀವವೇ ಭಯದಲ್ಲಿ, ಆತಂಕದಲ್ಲಿ, ಈ ಸಮಾಜದ ನೋವು ಕೇಳೋಕ್ಕಾಗದೆ ಏನೇನೋ ಒಳಗಡೆ ನರ್ವ್ ಸಿಸ್ಟಮ್ ಅಥವಾ ಎಲ್ಲ ರೀತಿಯ ರಾಸಾಯನಿಕವಾಗಿ ಆಕೆ ಒಳಗಡೆ ವಿಷದ ರೀತಿಯಲ್ಲಿ ವರ್ತಿಸಬೇಕಾದ್ರೆ ಮಕ್ಕಳಾಗದೇ ಇರ್ಬೋದು. ಬಟ್ ನನ್ನ ಗಂಡ ನನ್ನ ಪರ ಇದ್ದಾನೆ ಅಂದಾಗ ಆ ಧನಾತ್ಮಕತೆಯೇ ಅವರಿಗೆ ಒಳ್ಳೆಯದು ಮಾಡುತ್ತೆ. ಹಾಗಾಗಿ ಒಬ್ಬ ಗಂಡ ಹೆಂಡತಿಗೆ ಈ ಸಮಯದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಬೆಂಬಲವಾಗಿರಬೇಕು. ನಿನ್ಗೆ ಒಳ್ಳೇದಾಗ್ಲಪ್ಪ.